ನಮ್ಮ ಅನುಭವಕ್ಕೆ ಬಂದ ಒಂದೆರಡು ಹಾಸ್ಯ ಪ್ರಸಂಗಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳೋಕ್ಕೆ ಬಯಸ್ತೀವಿ ನಾವು ನಿಮಗೆಲ್ಲ ಗೊತ್ತಿರೋ ಹಾಗೆ ಬೆನಾರಸ್ ಹಿಂದೂ ಯೂನಿವರ್ಸಿಟಿಯಲ್ಲಿ ನಾವು ಸಂಸ್ಕೃತದಲ್ಲಿ ಎಮ್ ಎ ಮತ್ತು ಡಾಕ್ಟ್ರೇಟ್ ಅಧ್ಯಯನ ಸಂಶೋಧನಾ ಕಾರ್ಯ ಮಾಡಿದ್ದು ಅನೇಕನ ನಿಮಗೆ ಗೊತ್ತಿದೆ ಒಮ್ಮೆ ಹೀಗಾಯಿತು ಸಂಶೋಧನೆಯ ನಿಮಿತ್ತ ನಾವು ಕಲ್ಕತ್ತಕ್ಕೆ ಹೋಗಬೇಕಾಗಿತ್ತು ಆಗ ಒಂದು ಅಪ್ಪರ್ ಇಂಡಿಯಾ ಎಕ್ಸ್ಪ್ರೆಸ್ ಅಂತ ಇತ್ತು ರೈಲು ಅದು ಕಲ್ಕತ್ತಾದಿಂದ ದೆಹಲಿಗೆ ಬರ್ತಾಯಿತ್ತು ಅದು ಯಾವುದಕ್ಕೆ ಪ್ರಸಿದ್ಧಿ ಅಂತ ಹೇಳಿದ್ರೆ ಕನಿಷ್ಠ ಎರಡು ಗಂಟೆ ತಡವಾಗಿ ಬರಲಿಕ್ಕೆ ಆ ರೈಲು ಪ್ರಸಿ ಕುಪ್ರಸಿದ್ಧ ನಾವು ಕಲ್ಕತ್ತಕ್ಕೆ ಹೋಗಲಿಕ್ಕೆ ಅಂತ ರೈಲ್ವೆ ಸ್ಟೇಷನಲ್ಲಿ ಕೂತಿದ್ವಿ ಒಬ್ಬ ಭಾಳ ಓಡೋಡೋಡೋಡು ಬಂದ ಪ್ರಯಾಣಿಕ ಬಂದು ಮೇಲೆ ಕಾಲು ಇಡ್ತಿದ್ದ ಹಾಗೇ ಅಪ್ಪರ್ ಇಂಡಿಯಾ ಎಕ್ಸ್ಪ್ರೆಸ್ ಹೋಗಿಬಿಡ್ತು ಅವನು ತಡವಾಗಿ ಬಂದಿದ್ದಿಲ್ಲ ಅವನು ಸಕಾಲಕ್ಕೆ ಬಂದಿದ್ದ ಅವನಿಗೆ ಆಶ್ಚರ್ಯ ನಾನು ಸಮಯಕ್ಕೆ ಸರಿಯಾಗಿ ಬಂದಿದ್ದೀನಿ ಎಂದೂ ಸಮಯಕ್ಕೆ ಸರಿಯಾಗಿ ಬರೆದಿರತಕ್ಕಂಥ ಈ ಅಪ್ಪರ್ ಇಂಡಿಯಾ ಎಕ್ಸ್ಪ್ರೆಸ್ ಎರಡು ಗಂಟೆ ತಡವಾಗಿ ಬರಲಿಕ್ಕೆ ಖ್ಯಾ ಕುಖ್ಯಾತಿಯಿಂದ ಪಡೆದಂಥ ಈ ರೈಲು ಹೇಗೆ ಇವತ್ತು ಸಮಯಕ್ಕೆ ಸರಿಯಾಗಿ ಬಂತು ಅಂತ ಅವನು ಆಶ್ಚರ್ಯ ವ್ಯಕ್ತಪಡಿಸಿದ ಆಗದ ಪಕ್ಕಿದ್ರು ಹೇಳಿದರು ಏಯ್ ಗಬಡಾ ಮತ್ ಏ ಆಚಕೆ ಗಾಡಿ ನೈತಿ ಕಲ್ಕಿ ಗಾಡಿ ಆಚಿ ಗಾಳಿ ಅಭಿ ಆನೆ ವಾಲಿ ಹೈ ಬೈಠ ಅಂತ ಇದು ನಮ್ಮ ಕಣ್ಣೆದುರಿಗೆ ನಡೆದಂಥ ಒಂದು ಘಟನೆ ಎಷ್ಟು ಸುಮಾರು ನಲ್ವತ್ತೈದು ವರ್ಷಗಳ ಹಿಂದೆ ಇನ್ನೊಂದು ಅಲ್ಲೊಂದು ಆಜ್ ಪತ್ರಿಕೆ ಅಂತ ಇತ್ತು ಈಗಿರ್ಬೋದೇನೋ ಗೊತ್ತಿಲ್ಲ ನಮಗೆ ಹಿಂದಿ ಪತ್ರಿಕೆ ಅದರಲ್ಲಿ ಒಂದು ರೋಚಕವಾದಂಥ ಒಂದು ಸುದ್ದಿ ಪ್ರಕಟವಾಗಿತ್ತು ಒಬ್ಬ ವಿದ್ಯಾರ್ಥಿ ಅವನು ಪರೀಕ್ಷೆಯಲ್ಲಿ ಸರಿಯಾದ ಸಿದ್ಧತೆ ಮಾಡಿಕೊಂಡಿರಲಿಲ್ಲ ಸರಿಯಾಗಿ ಓದಿರಲಿಲ್ಲ ಅದು ಉತ್ತರ ಬರದ ಹೋಗಿ ಪರೀಕ್ಷೆಗೆ ಹೋಗಿ ಅವನು ಅಲ್ಲಿ ಕೇಳಿದ ಪ್ರಶ್ನೆಗಳಿಗೆ ಬರಲಿಲ್ಲ ಅವನು ಹಾಗೆ ಒಂದು ಕವಿತೆಯನ್ನು ಬರೆದ ಅವನು ಗಾಯ ಹಮಾರಿ ಮಾತಾ ಹೇ ಹಮ್ಕೋ ನೈ ಆತ ಹೇ ಅಂತ ಹೇಳಿ ಅವನ ಎಕ್ಸಾಮಿನರಿಗೆ ನಾನು ಭಾಳ ಬಡವ ತುಂಬ ಕಷ್ಟದಲ್ಲಿದ್ದೀನಿ ದಯಮಾಡಿ ನನಗೆ ಒಂದಿಷ್ಟು ನಂಬರ್ ಹಾಕಿ ಪಾಸ್ ಮಾಡಿ ಪುಣ್ಯ ಕಟ್ಕೊಳ್ಳಿ ಅಂತ ಬರೆದಿದ್ದ ಅದನ್ನು ಎವಲ್ ಎಲ್ಯೇಟ್ ಮಾಡಿದಂಥ ಎಕ್ಸಾಮಿನರ್ ಅದನ್ನು ಓದಿದೆ ಗಾಯ ಹಮಾರಿ ಮಾತಾ ಹೇ ಹಮ್ಕು ಕೋಚ್ ನಾಯಿ ಆತಾಯ ಅನ್ನೋದನ್ನು ಓದಿ ಅವನು ಅದ್ರ ಕೇಳಬಾರ್ದ ಬೈಲ್ ಹಮರ ಬಾಪ ನಂಬರ್ ಏನ ಪಾಪ ಇಂಥ ಅನೇಕ ಇನ್ನೊಂದು ಸಂಗತಿ ಅಂದರೆ ನಮ್ಮ ಬೆನಾರಸ್ ಹಿಂದೂ ಯೂನಿವರ್ಸಿಟಿನ ಓದಿದ್ದು ಮನಮೋಹನ್ ಮಾಲ್ವೀಜಿ ಪಂಡಿತ್ ಮಹನ್ ಮದನ್ ಮೋಹನ್ ಅವರು ಸ್ಥಾಪನೆ ಮಾಡಿದಂಥ ವಿಶ್ವವಿದ್ಯಾಲಯ ಪ್ರಖ್ಯಾತ ವಿಶ್ವವಿದ್ಯಾಲಯ ಅಲ್ಲಿ ನಾವು ಸುಮಾರು ವರ್ಷಗಳ ಕಾಲ ಓದಿ ಅಲ್ಲಿ ಅನುಭವ ವಿದ್ಯಾರ್ಥಿಗಳಿಗೆ ಅಂತ ಒಂದು ಸ್ಟೂಡೆಂಟ್ಸ್ ಕ್ಲಿನಿಕ್ ಇತ್ತು ಒಬ್ಬರು ಒಳ್ಳೆಯ ವೈದ್ಯರಿದ್ದರು ನಿವೃತ್ತ ವೈದ್ಯರು ಈಗಲೂ ಅವ್ರ ಮುಖ ನಮಗೆ ಕಣ್ಮುಂದೆ ಕಣ್ಣಿ ಕಟ್ಟದಾಗಿದೆ ಬಹಳ ಅವ್ರ ಮುದ್ದುಂಡನೆಯ ಮುಖ ಬೆಳ್ಳನೆಯ ಮುಖ ವಿದ್ಯಾರ್ಥಿಗಳ ಬಗ್ಗೆ ತುಂಬ ಅನುಕಂಪ ಇತ್ತು ಒಳ್ಳೊಳ್ಳೆ ಚಿಕಿತ್ಸೆ ಕೊಡ್ತಾಯಿದ್ರು ಅವರು ಕಣ್ಣಿಗೆ ಕನ್ನಡಕ ಹಾಕೊಂಡಿದ್ರು ಅದು ದಪ್ಪನೇ ಕನ್ನಡಕ ನೀವು ಸೋಡಾ ಗ್ಲಾಸ್ ಅಂತಿರಲ್ಲ ದಪ್ಪನೇ ಕನ್ನಡಕ ವಿದ್ಯಾರ್ಥಿಗಳು ಗೇಲಿ ಮಾಡ್ತಾಯಿದ್ರು ಅವ್ರನ್ನ ಘೋಡ ಡಾಕ್ಟ್ರೇ ಘೋಡ ಡಾಕ್ಟ್ರೇ ಅಂತ ಯಾಕೆಂದರೆ ದಪ್ಪನೇ ಗ್ಲಾಸ್ ಅಲ್ಲ ಅದಕ್ಕೆ ಘೋಡ ಡಾಕ್ಟ್ರೇ ಅಂತ ಅವೆ ಚಾತ್ರರೋಗ ಮಜಾ ಉಡಾತೆತೆ ಪತ್ರಿಕಾರ್ ಕೇಳಿದ್ರು ಡಾಕ್ಟರ್ನ ಡಾಕ್ಟರ್ ನನಗೆ ಯಾಕೆ ಈ ರೀತಿ ಕ್ಯೋಲ್ ಈ ವಿಶ್ವವಿದ್ಯಾಲಯಕ್ಕೆ ಚಾತ್ರಾಪ್ಕೋ ಘೋಡಾ ಡಾಕ್ಟರ್ ಕಾತೇ ಅಂತ ಅದಕ ಡಾಕ್ಟರ್ ಹೇಳಿದ್ರು देखिए मैं इस विश्वविद्यालय में घोड़ों को इलाज करता हूं इसलिए मुझे घोडा डॉक्टर कहते हैं ಅಂತ ಈ ತರ ಅನೇಕ ಅನುಭವಗಳು ನಮಗೆ ಯು ಜಿ ಸಿಯಿಂದ ಫೆಲೋಶಿಪ್ ಬರ್ತಾಯಿತ್ತು ಪಿ ಎಚ್ ಡಿ ಮಾಡಲಿಕ್ಕೆ ಯೂನಿವರ್ಸಿಟಿ ಗ್ರ್ಯಾಂಟ್ಸ್ ಕಮಿಷನಿಂದ ಫೆಲೋಶಿಪ್ ಮಂಜೂರಾಗಿ ಬಂದಿತ್ತು ಬರ್ತಾಯಿತ್ತು ಆ ಮಂಜೂರಾದಾಗ ನಮ್ಮ ಪ್ರೊಫೆಸರ್ ಆದಂಥ ಪ್ರೊಫೆಸರ್ ಸಿದ್ದೇಶ್ವರ ಭಟ್ಟಾಚಾರ್ಯ ಬಂಗಾಲಿಯವರು ಅವರು ನಮಗೆ ಹೇಳಿ ದಿ ಹ್ಯಾವ್ ಬಿನ್ ಗ್ರ್ಯಾಂಟೆಡ್ ವೈ ಫೆಲೋ ಜೂನಿಯರ್ ರಿಸರ್ಚ್ ಫೆಲೋಶಿಪ್ ಬಟ್ ಯು ಹ್ಯಾವ್ ಟು ಟೇಕ್ ಸಮ್ ಕ್ಲಾಸಸ್ ಇನ್ ಇಂದು ಯೂನಿವರ್ಸಿಟಿ ಅಂತ ನಾವು ಅದು ಪಾಠ ಮಾಡಬೇಕು ಇಟ್ಸ್ ಅ ಪಾರ್ಟ್ ಆಫ್ ಇದು ಇದು ಮಂಜೂರಾತಿಗೆ ನಮಗೆ ಭಾಳ ಆಯಿತು ನಾವು ಸಿದ್ಧ ಎಲ್ಲ ಸಿದ್ಧತೆ ಮಾಡಿಕೊಂಡು ತರಗತಿಗೆ ಹೋದ್ವಿ ಲಘು ಸಿದ್ಧಾಂತ ಕೊಂಬುದಿ ಅಂತ ನೀವು ಕೇಳಿರ್ಬೋದು ಪಾಂಡಿನಿಯ ಸೂತ್ರಗಳನ್ನು ಆಧರಿಸಿ ಬರೆದಂತಹ ಒಂದು ಗ್ರಂಥ ವ್ಯಾಕರಣ ಗ್ರಂಥ ಲಘು ಸಿದ್ಧಾಂತ ಕೊಂಬುದಿ ಅದನ್ನು ಪಾಠ ಮಾಡಲಿಕ್ಕೆ ನಮಗೆ ಆದೇಶ ಮಾಡಿದರು ಹೋದ್ವಿ ಕ್ಲಾಸಿಗೆ ನಿಮಗೆಲ್ಲ ಗೊತ್ತಿದೆ ಹೊಸದಾಗಿ ಅಧ್ಯಾಪಕರು ಯಾರಾದರೂ ಬಂದರೆ ವಿದ್ಯಾರ್ಥಿಗಳಿಗೆ ಅಧ್ಯಾಪಕರ ಹೆಸರೇನು ಯಾರು ಏನು ತಿಳ್ಕೊಳ್ಬೇಕು ಅನ್ನೋ ಕುತೂಹಲ ಇರುತ್ತೆ ಇದನ್ನು ಮನಗಂಡು ನಮ್ಮ ದಕ್ಷಿಣ ಭಾರತೀಯರ ಹೆಸರುಗಳು ಅಲ್ಲಿ ಭಾಳ ವಿಚಿತ್ರವಾಗಿ ಕಾಣಿಸ್ತವೆ ಹೀಗಾಗಿ ಹಾಗೆ ಬಾಯಲ್ಲಿ ಹೇಳೋ ಬದಲು ಬೋರ್ಡ್ ಮೇಲೆ ಬರೆದ್ವಿ ಶಿವಮೂರ್ತಿ ಅಂತ ಹೇಳಿ ಇನ್ನು ಓದ್ತಾ ವಿದ್ಯಾರ್ಥಿಗಳು ನಾವು ಅವಾಗ ಒಬ್ಬ ಹುಡುಗ ತುಂಟ ಹುಡುಗ ಎದ್ನೆಂಟ್ಕಂಡು ಸರ್ ಆಗೇಕೆ ಆಯ ಹಾಗೆ ಆಗೇಕೆ ಹೇ ಅಂದರೆ ನಿಮಗೆ ಗೊತ್ತಾಯ್ತು ನಿಮಗೆ ತ್ರಿವೇದಿ ಚತುರ್ವೇದಿ ಅಂದರೆ ಇಂಥ ಇದ್ದರೆ ಇವರು ಬ್ರಾಹ್ಮಣರು ಸಿಂಗ್ ಠಾಕೂರ್ ಅಂತ ಇದ್ದರೆ ಕ್ಷತ್ರಿಯರು ಯಾದವ್ ಅಂತ ಇದ್ದರೆ ಅವರು ವೈಶ್ಯರು ಅಲ್ವೇ ಸೊ ಯಾವ ಜಾತಿಯವ್ರು ನೀವು ಅಂತ ಕೇಳೋ ಬದಲು ಅವನು ಆಗೇಕ್ಯಾ ಹಾಯ್ ಅಂತ ಕೇಳಿದೆ ನಮಗೆ ಗೊತ್ತಾಯ್ತು ಅವನೇನು ಆ ವಿದ್ಯಾರ್ಥಿ ಏನು ಬಯಸ್ತಾ ಇದ್ದಾನೆ ಅಂತಂದು ನಾವು ಹೇಳಿದ್ದೆ ದೇಖೋ ಹಾಗೆ ಪೀಚೆ ಕೊಚ್ಚ ನೈ ಹಾಯ್ ಹಾಗೆ ಹಾಯ್ ಪೀಚೆ ಬ್ಲ್ಯಾಕ್ ಬೋರ್ಡ್ ಹೈ ಅಂತ ಹೇಳಿದೆ ಅವನು ಪೆಚ್ಚಾಗಿ ಕೂತ್ಕೊಂಡ ಯಾವಾಗಲೂ ವಿದ್ಯಾರ್ಥಿಗಳಿಗೆ ಪ್ರೊಫೆಸರ್ ಕೃಷ್ಣೇಗೌಡರಿಗೆ ಗೊತ್ತಿದೆ ವಿದ್ಯಾರ್ಥಿಗಳು ಅಧ್ಯಾಪಕರನ್ನು ಆರಂಭದಲ್ಲಿ ಗೂಡಕೊಳ್ತಾರೆ ಅವ್ರು ನೀವು ಚೆನ್ನಾಗಿ ಪಡಿಸಿದ್ರಿ ಅಂತಂದರೆ ಅವರಷ್ಟು ವಿಧೇಯತನ ಮತ್ತು ಯಾವಾಗಲೂ ಸಿಕ್ಕಲ್ಲ ಅಷ್ಟು ವಿಧೇಯರಾಗಿ ನಡ್ಕೊಳ್ತಾರೆ ಇನ್ನೊಂದಿನ ಏನು ಏನಾಯಿತು ಅಂತ ಹೇಳಿದರೆ ಈಗ ನಾವು ಅಟೆಂಡೆನ್ಸ್ ರೀಸ್ಟ್ರ್ ಇರುತ್ತಲ್ಲ ಆ ಹೆಸರು ಹೇಳ್ತಾ ಹೋದರೆ ಸಮಯ ಭಾಳ ಹೋಗಿಬಿಡುತ್ತೆ ಅದಕ್ಕೆ ರೀಸ್ ಏನು ರೋಲ್ ಕಾಲ್ ನಂಬರ್ ಏನಂತಿರಲ್ಲ ಅದು ಏನಂತೀರೋ ಅದಕ್ಕೆ ನಂಬರ್ ರೋಲ್ ನಂಬರ್ ನಾವು ಅವರಿಗೆ ಒನ್ ಟೂ ತ್ರೀ ಅವರಿಗೆ ಎಲ್ಲ ನೊಂದು ಅವ್ರಿಗೆ ಹೆಸರು ಹೇಳ್ಕೊಟ್ಟಿದ್ದೀವಿ ನಿಮಗೆ ಇದು ನೆನ್ಪಿಟ್ಕೊಳ್ಳಿ ಸಮಯದ ಬಚ್ಚಾಗಿ ಅಂತ ಹೇಳಿ ನೆಕ್ಸ್ಟ್ ಡೇ ಹೋದಾಗ ನಾವು ಹೇಳ್ತಾ ಹೋದೀವಿ ಒನ್ ಟೂ ತ್ರೀ ಫೋರ್ ಫೈವ್ ಎಸ್ ಸರ್ ಎಸ್ ಸರ್ ಪ್ರೆಸೆಂಟ್ ಸರ್ ಹೇಳ್ತಾ ಹೋಗೋರು ಟೆನ್ ಲೆವೆನ್ ಟ್ವೆಲ್ ಥರ್ಟೀನ್ ಫೋರ್ಟೀನ್ ಫಿಫ್ಟೀನ್ ಹಿಂಗೆ ಹೇಳ್ತಿದ್ದಂಗೆನೆ ಒಬ್ಬ ಹುಡುಗ ಸರ್ ಅಭಿನ್ನಿಮೆ ಕೈಯ್ಯ ನಾವು ನಾವು ದುರ್ಗುಟ್ಟು ನೋಡಿಕೊಂಡು ಪಂದ್ರ ಸೋಲ ಸತ್ತರ ಅಠಾರ ಉನ್ನೀಸ್ ಬೀಸ್ ಇಕ್ಕೀಸ್ ಬಾಯಿಸ್ ತೇಸ್ ಚೌಬೀಸ್ ಪಚ್ಚೀಸ್ ಶರ್ಮನ ಚಾಯಿ ಆಪ್ಲೋ ಅಂಕು ವಿಶ್ವವಿದ್ಯಾಲಯ ಮೇಲೆ ಪಡನೆ ಆತೇ ಇತ್ನಿಸಿಬಿ ಅಂಗ್ರೇಜಿನ ಆತೇ ಆಪ್ಲೋ ಅಂಕು ಶರ್ಮನ ಚಾಯಿ ಅಂತ ಹೇಳಿ ಬಿಡು ವಿಶ್ವವಿದ್ಯಾಲಯದಲ್ಲಿ ಓದಕ್ಕೆ ಬರ್ತೀರಿ ಇಷ್ಟು ನಿಮ್ಗೆ ಇಂಗ್ಲೀಷ್ ನಿಮ್ಮ ಬರೋದಿಲ್ವಾ ನಾಚಿಕೆ ನಿಮಗೆ ಅಂತ ಹೇಳಿ ಮತ್ತು ನಾವು ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಸೆವೆನ್ ಟ್ವೆಂಟಿ ಏಯ್ಟ್ ಟ್ವೆಂಟಿ ನೈನ್ ಹೇಳ್ಕಂತ ಹೋದರೆ ವಾಸ್ತವವಾಗಿ ನಮಗೆ ಕಷ್ಟ ಇತ್ತು ಅಂದರೆ ಮರೆಯೋಣದು ಇವೆಲ್ಲ ರೋಚಕ ಪ್ರಸಂಗಗಳು ನಮ್ಮ ಅನುಭವಕ್ಕೆ ಬಂದವು ಆಮೇಲೆ ಮುಂದೆ ನಾವು ವೇನಕ್ಕೆ ಹೋಗಿ ಅಲ್ಲಿ ಓದಿ ಅಲ್ಲಿ ಅನುಭವ ಪಡೆದು ಬಂದು ಮಠಕ್ಕೆ ಅಲ್ಲಿ ಇದಕ್ಕೆ ಹೋದಾಗ ಇನ್ನು ಓದ್ತಾ ಇದ್ದಾಗ ಕಾಶಿ ಇದರಲ್ಲಿ ವಿಎನ್ ಯೂನಿವರ್ಸಿಟಿ ವಿಎನ್ದಲ್ಲಿ ಫೆಲೋಶಿಪ್ ಬಂದಿತ್ತು ನಮಗೆ ಅಲ್ಲಿಂದ ಅಲ್ಲಿ ಓದ್ತಾ ಇದ್ದಾಗ ಅಲ್ಲಿ ರಜಾ ರಜಾ ಕಾಲದಲ್ಲಿ ನಾವು ಅಮೇರಿಕಕ್ಕೆ ಹೋಗಿದ್ವಿ ವಿದ್ಯಾರ್ಥಿಗಳಾಗಿ ಅಲ್ಲಿ ವಾಷಿಂಗ್ಟನ್ನಲ್ಲಿ ಒಬ್ಬರು ಹಿರೇಮಠ ಅಂತ ಇದ್ದರು ಸೈಂಟಿಸ್ಟ್ ಇದ್ದರು ಅವ್ರನ್ನ ಅವರಿಗೆ ನಮ್ಮ ಶಿಷ್ಯರು ಪರಿಚಯ ಮಾಡಿಕೊಟ್ರು ನಮ್ಮ ಮಠದ ತರಳಬಾಳು ಮಠದ ಮುಂದಿನ ಗುರುಗಳು ಇವರಾಗರು ಅಂತ ಪರಿಚಯ ಮಾಡಿಕೊಟ್ರು ಆಗ ಹಿರೇಮಠರವರು ಅವರ ಸ್ವ ಜೀವನದ ಕಥಾನಕವನ್ನು ಎನಿಸ್ಕೊಂಡು ಘಟನೆಯನ್ನು ನಾನು ಒಂದು ಮಠದ ಸ್ವಾಮಿಯಾಗ ನಿದ್ದೆ ಸ್ವಲ್ಪದಲ್ಲೇ ಹೋಗಿಬಿಡ್ತವೆ ಅಂತಂದು ಏನು ಪ್ರಸಂಗ ಅಂತ ಹೇಳಿದರೆ ಅವರ ಮನೆಗೆ ಬಾಲಕನಾಗಿದ್ದಾಗ ಅವ್ರ ಮನೆಗೆ ಒಬ್ಬರು ಸ್ವಾಮಿಗಳು ಬಂದಿದ್ರಂತೆ ಅವರು ಮಠ ಹುಡುಗನ ನೋಡಿ ತಂದೆ ಹೇಳಿದ್ರಂತೆ ನಿಮ್ಮ ಹುಡುಗ ತುಂಬ ಜಾಣ ಇದ್ದಾನೆ ನಾವು ಈ ನಿಮ್ಮ ಹುಡುಗನ್ನ ನಾವು ಮರಿ ಮಾಡ್ಕೋಬೇಕು ಅಂತ ಬಯಸ್ತೀವಿ ನಮಗೆ ಕೊಡಿ ಅಂತ ಅದಕ್ಕೆ ಅವರಪ್ಪ ಹೇಳಿದ್ರಂತೆ ಸ್ವ ಗುರುಗಳೇ ಬುದ್ಧಿ ಇವನು ಓದಿದ್ರೆ ಭಾಳ ಜಾಣ ಇದ್ದಾನೆ ಇವನು ಓದಲಿ ಇವನು ತಮ್ಮ ಒಬ್ಬದಾನೆ ಹೇಳಿ ಮಾಡಿಸಿದ್ರೆ ಡೌ ಅವ್ನು ನೀವು ಮರಿ ಮಾಡಿಕೊಳ್ಳಿ ಒಂದು ಮನೆಗೆ ಪೂಜೆಗೆ ಹೋಗಿದ್ವಲ್ಲ ಅಟ್ಲಾಂಟಾ ಅಂತ ಇದೆ ಅಲ್ಲಿ ಪೂಜೆಗೆ ಹೋಗಿದ್ವಿ ಒಬ್ಬರ ಮನೆಯಲ್ಲಿ ಪೂಜೆ ವಾಸ್ತವ್ಯ ಇತ್ತು ಒಬ್ಬರ ಮನೆ ಪೂಜೆಗೆ ಅಲ್ಲಿ ಹೋದಾಗಲೆಲ್ಲ ತುಂಬ ಶ್ರದ್ಧಾ ಭಕ್ತಿಯಿಂದ ಗುರುಗಳನ್ನು ಕಾಣ್ತಾರೆ ಅದು ಭಾಳ ದೂರದ ದೇಶದಲ್ಲಿರ್ತಕ್ಕಂಥವರಿಗೆ ನಮ್ಮ ಧರ್ಮದ ಬಗ್ಗೆ ಅಪಾರ ಗೌರವ ಶ್ರದ್ಧೆ ಒಬ್ಬರ ಮನೆ ಪೂಜೆಗೆ ಹೋಗಿದ್ವಿ ಪೂಜೆ ಎಲ್ಲ ಆದಮೇಲೆ ಮಾರನೇ ದಿವಸ ಇನ್ನೊಂದು ಮನೆಯಲ್ಲಿ ಪೂಜೆ ಇತ್ತು ಯಾರ ಮನೆಯಲ್ಲಿ ದಿನ ನಾವು ಪೂಜೆ ಮಾಡಿದ್ದೀವೋ ಆ ಮನೇಲಿ ಒಂದು ಸಣ್ಣ ಮಗು ಇತ್ತು ಆ ಮಗುವನ್ನು ಕರ್ಕೊಂಡು ಅವರು ಬಂದಿದ್ರು ಮಾರನೇ ದಿವಸ ಅವರ ಸ್ನೇಹಿತರ ಮನೆಗೆ ನಮ್ಮನ್ನು ನೋಡಿಬಿಟ್ಟು ಆ ಮಗು ತಾಯಿಯನ್ನು ಕೇಳಿಸ್ದು ಮಾಮ್ ಟೆಲ್ ಮಿ ದಿಸ್ ಇಸ್ ದಿಸ್ ಸ್ವಾಮೀಜಿ ವೆರಿ ಪೂರ್ ಹಿ ವಾಸ್ ವೇರಿಂಗ್ ದಿ ಸೇಮ್ ಕ್ಲೋತ್ಸ್ ಎಸ್ಟಡೇ ಇವನ್ ಟುಡೇ ಈಸ್ ವೇರಿಂಗ್ ದಿ ಸೇಮ್ ಕ್ಲೋತ್ಸ್ ಈಸ್ ಇ ವೆರಿ ಪೂರ್ ದಟ್ ದಿಕಾಂಟ್ ಅಬೌಟ್ ಅನರ್ ಅ ಸೆಟ್ ಆಫ್ ಕ್ಲೋತ್ಸ್ ಅಂತ ಹೇಳಿ ನೋಡಿ ಮಕ್ಕಳ ಮನಸ್ಸಾಗಿರುತ್ತೆ ಆಮೇಲೆ ಒಂದು ಸಮ್ಮೇಳನ ಇತ್ತು ಆ ಸಮ್ಮೇಳನದಲ್ಲಿ ಆ ತಂದೆ ತಾಯಿಗಳೆಲ್ಲರೂ ನಮ್ಮನ್ನು ಮಕ್ಕಳ ಜೊತೆಗೆ ಸಂವಾದ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು ಮಕ್ಕಳಿಗೆ ಗೊತ್ತಾಗಲಿ ನಾವು ಇವಾಗೆಲ್ಲ ಗೊತ್ತಿದೆ ಸ್ವಾಮಿ ಅಂದರೆ ಹೇಗಿರ್ತಾರೆ ಮಠಾಧೀಶರು ಅಂದರೆ ಹೇಗಿರ್ತಾರೆ ಅಂತ ಎಲ್ಲ ಪರಿಚಯ ಆಗಿದೆ ನಾವು ಹೋದ ಕಾಲದಲ್ಲಿ ಪ್ರಾಯಶಃ ನಮ್ಮ ಕರ್ನಾಟಕದ ಯಾವ ಮಠಾಧೀಶರು ಹೋಗಿಲ್ಲ ನಾವು ಹೋಗಿದ್ದು ಎಪ್ಪತ್ತರ ದಶಕ ದಶಕದಲ್ಲಿ ಹೀಗಾಗಿ ಅದುವರೆಗೂ ಯಾರೂ ಮಠಾಧೀಶರು ಹೋಗಿರಲಿಲ್ಲ ನಮ್ಮ ನಮಗೆ ತಿಳಿದ್ರ ಮಟ್ಟಿಗೆ ಮಕ್ಕಳಿಗೆ ಗೊತ್ತಿರಲಿಲ್ಲ ಸೊ ಮಠಾಧೀಶರು ಹೇಗೆ ಮಠಗಳು ಸ್ವಾಮಿಗಳು ಅಂದರೆ ಏನು ಅಂತ ಹೇಳಿ ಅಲ್ಲಿ ಹೀಗೆ ಸಂವಾದ ಮಾಡ್ತಿದ್ದಾಗ ಒಂದು ಮಗು ಕೇಳ್ತು ಹೌ ಮಚ್ ಡ್ಯೂ ಗೆಟ್ ಪೇಯ್ಡ್ ಎಷ್ಟು ಸಂಬಳ ಅಂತ ಕೇಳ್ತು ಒಂದು ಮಗು ಡಸ್ ಯುವರ್ ವೈಫ್ ಮಿಸ್ ಯು ವೆನ್ ಯುವರ್ ಆ ವೈಫ್ ದಿ ಕಂಟ್ರಿ ಅಂತ ಒಂದು ಮಗು ಕೇಳ್ತು ನಿಮಗೆ ಆಶ್ಚರ್ಯ ಆಗ್ಬೋದಲ್ಲ ಡಸ್ ಯುವರ್ ವೈಫ್ ಮಿಸ್ ಯು ವೆನ್ ಯುವರ್ ಅವೇ ಫ್ರಮ್ ದ ಕಂಟ್ರಿ ಅಂತ ಹಂಗೆ ಹೇಳಿದ ತಕ್ಷಣವೇ ಅಲ್ಲಿ ತಂದೆ ತಾಯಿಗಳಿಗೆ ಭಾಳ ಮುಜುಗರ ಆಗಿಬಿಡ್ತು ಇಂಥ ಎಂತೆಂಥ ಮ ಪ್ರಶ್ನೆಗಳು ಕೇಳ್ತಾ ಇದ್ದಾರೆ ಈ ಮಕ್ಕಳು ಒಂದು ತಂದು ಅವ್ರಿಗೆ ಗಲಾಟೆ ಮಾಡಿದರು ನಾವು ಗಲಾಟೆ ಮಾಡಬೇಡಿ ಅಂತ ಹೇಳಿದ್ವಿ ಅವ್ರಿಗೆ ಹೇಳಿದ್ದೆ ನೋಡಿ ಪ್ರಾಯಶಃ ಆ ಮಗುವಿಗೆ ಅವರ ತಂದೆ ವ್ಯವಹಾರದ ನಿಮಿತ್ತ ಬೇರೆ ಬೇರೆ ದೇಶಗಳಿಗೆ ಹೋಗ್ತಾ ಇರಬಹುದು ಹೀಗಾಗಿ ತಾಯಿ ಮನೆಯಲ್ಲಿ ಒಬ್ಬಳೇ ಪರಿತಾ ಪರಿತಾಪ ಪಟ್ಟಿರಬಹುದು ಈ ಕಾರಣಕ್ಕಾಗಿ ಆ ಮಗು ಕೇಳ್ತಾ ಇರ್ಬೋದು ಅಂತ ನಾವು ಹೇಳಿದ್ದು ಅದು ವಾಸ್ತವಾರ್ಥ ಅದು ಇಂಥ ಅನೇಕ ನಮಗೆ ಈ ಥರದ ಅನುಭವಗಳು ನಮಗೆ ಓದುವಾಗ ಮತ್ತು ಮ ಮಠಾಧೀಶರಾದ ಮೇಲೆ ಈ ಥರ ಅನುಭವಗಳು ನಮಗೆ ಬಂದಿವೆ ಸೊ ಇಷ್ಟು ಮಾತುಗಳನ್ನು ಹೇಳ್ತಾ ಭಾಳ ನಮಗೆ ತುಂಬ ಸಂತೋಷ ಈ ಕಾರ್ಯಕ್ರಮ ಎಷ್ಟು ನೀವೆಲ್ಲ ಸಂತೋಷಪಟ್ಟಿದ್ದೀರಿ ಹೆಮ್ಮೆ ತುಂಬ ಖುಷಿಯಿಂದ ನೆಲೆದಾಡಿದ್ದೀರಿ ಮತ್ತು ಸಂಸಾರ ಜಂಜಾಟ ಇದ್ದಿದ್ದೇನೆ ಅದನ್ನು ನೀವು ಇಂಥ ಒಂದು ನಗೆ ಹಬ್ಬದಲ್ಲಿ ಭಾಗವಹಿಸಿ ನಿಮಗೊಂದು ಏನೋ ಒಂದು ನವಚೈತೆಯನ್ನೇ ಮೂಡಿಸಿದ್ದಾರೆ ನಮ್ಮೆಲ್ಲ ಈ ಕ ಸಾಹಿತಿಗಳು ಕೃಷ್ಣೇಗೌಡರಂತೂ ಇವರು ಖಾಯಂ ಒಂದು ರೀತಿ ಏನು ಹೇಳ್ತಾರೆ ವಿಸಿಟಿಂಗ್ ಪ್ರೊಫೆಸರ್ಸ್ ಅಂತಾರಲ್ಲ ಆಗಿ ನಮ್ಮ ತರಳು ಬಹುಣ್ಣಮಗೆ ಅವರು ಖಾಯಾಗಿ ಬರ್ತಕ್ಕಂಥವ್ರು ಈ ಬಾರಿ ಮತ್ತೆ ಏನು ಇದುವರೆಗೂ ಏನು ಕಳೆದ ಒಂದು ವರ್ಷದ ಎರಡು ವರ್ಷದಿಂದ ಆಗಿರಲಿಲ್ಲ ಏನು ಕಾರಣಕ್ಕಾಗಿ ಅಭಾವ ಮಳೆಯ ಅಭಾವದ ಕಾರಣದಿಂದಾಗಿ ಈ ವರ್ಷ ಅಂದರೆ ಫೆಬ್ರವರಿ ನಾ ನಾಲ್ಕರಿಂದ ಮತ್ತೆ ಭರ್ಮಸಾಗರದಲ್ಲಿ ತರಡು ಬಾಳ ಉಣ್ಣೆ ನಡೆಯಲಿದೆ ನಾವು ನಿಂಬ್ಬಿಟ್ಟರೂ ಜನ ಮಾತ್ರ ನಿಮ್ಮನ್ನು ಬಿಡಲ್ಲ ನೀವು ಬರಲೇಬೇಕು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕು ನೀವು ಮುಂದಿನ ಕಾರ್ಯಕ್ರಮದಲ್ಲಿ ಬರುವಾಗ ನಿಮ್ಮ ಮಕ್ಕಳನ್ನು ಕರ್ಕೊಂಡ್ಬರ್ಬೇಕು ನಮ್ಮನ್ನು ನಾವು ಭಾಳ ಬಯಸೋದು ಅದನ್ನು ಮಕ್ಕಳಿಗೆ ನೋಡಿ ಅಲ್ಲಿ ನಮ್ಮ ಸಿರಿಗೆರೆಯಿಂದ ಹಳ್ಳಿಯ ಮಕ್ಕಳವರು ಎಷ್ಟು ಚೆನ್ನಾಗಿ ಅಭಿನಯ ಮಾಡಿದರು ಪ್ರಾಯಶಃ ಯಾವ ಪ್ರೊಫೆಷನಲ್ ಆರ್ಟಿಸ್ಟ್ಗಳು ಮಾಡಲಿಕ್ಕೆ ಮಾಡಿ ಅವರಿಗಿಂತಲೂ ಚೆನ್ನಾಗಿ ಮಾಡಿದರು ಅಂತ ನಿಮಗನ್ನಿಸ್ತಲ್ವಾ ಆ ಗೋವಿನ ಗೋವಿನ ಕಥೆ ಎಷ್ಟು ಅಭಿ ಅದ್ಭುತವಾಗಿ ಅವರು ಹಳ್ಳಿಯವರು ಯಾರು ಅಲ್ಲ ಪೇಟೆಯವರು ಯಾರು ಅಲ್ಲ ಅದರಲ್ಲಿ ನಮ್ಮ ಮಠದಲ್ಲಿ ಓದ್ತಕ್ಕಂಥ ಮಕ್ಕಳು ಅಬ್ ಅದ್ಭುತವಾಗಿ ಅವರು ಆ ಒಂದು ಅಭಿನಯವನ್ನು ಮಾಡಿದರು ಅಲ್ಲಿ ಎಂಥ ಸಂಘರ್ಷ ನೋಡಿ ಆ ಗೋವಿನ ಕಥೆಯಲ್ಲಿ ನಾವು ಅದಕ್ಕೆ ಭಾಳ ಜನ ನಾವು ಫೋನ್ ಮಾಡಿ ನಿಮ್ಮ ನಿಮ್ಮ ಮಕ್ಕಳು ಕರ್ಕೊಂಡು ಬನ್ನಿ ಮಕ್ಕಳ ಮಕ್ಕಳಿಗೆ ಅದರ ಅವ್ರ ಮೇಲೆ ಭಾಳ ಪ್ರಭಾವ ಬೀರುತ್ತೆ ಅಂತ ಮಕ್ ಅದು ಬಾಲ್ಯದಿಂದ ಎಳೆ ಎಳವಿಯಿಂದ ಮುಂದೆ ಇದು ನಾವು ತರಳಬಾಳು ಕೇಂದ್ರ ಸ್ಥಾಪನೆ ಮಾಡಿದ ಉದ್ದೇಶನೇ ಇಲ್ಲಿ ಇಷ್ಟು ವರ್ಷಗಳ ಕಾಲಾವಧಿಯಲ್ಲಿ ದೊಡ್ಡ ದೊಡ್ಡ ಸಮಾರಂಭಗಳಾಗಿವೆ ಆದರೆ ಪ್ರತಿ ತಿಂಗಳು ಒಂದಲ್ಲ ಒಂದು ಕಾರ್ಯಕ್ರಮ ಆಗಬೇಕು ಅನ್ನೋದು ನಮ್ಮ ಅಭಿಲಾಷೆ ನಮ್ಮ ಹೊಸ ಸಮಿತಿ ನಮ್ಮ ಇಲ್ಲಿ ಕಾರ್ಯನಿರ್ವಹಣಾ ಸಮಿತಿ ಅಧ್ಯಕ್ಷರು ಘೋಷಣೆ ಮಾಡಿದ ಹಾಗೆ ಜನವರಿ ಹನ್ನೊಂದನೇ ತಾರೀಕು ಮತ್ತು ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಲಾಗುವುದು ಆಗ ಒಂದೊಂದು ಸಾರಿ ಒಂದು ಸಾರಿ ಹಾಸ್ಯಗೋಷ್ಠಿ ಇನ್ನೊಮ್ಮೆ ಕಾವ್ಯ ಮೇಲಂತಸ್ನಲ್ಲಿ ಆಗ್ತಾ ಇತ್ತು ಆ ಪೂರ್ಣಿಮಾ ಮತ್ತೊಮ್ಮೆ ನೃತ್ಯ ಆನಂತರ ನಾಟಕ ಸಂಗೀತ ಈ ರೀತಿ ವೈವಿಧ್ಯಮಯವಾದ ಕಾರ್ಯಕ್ರಮಗಳನ್ನು ಪ್ರತಿ ತಿಂಗಳು ನಮ್ಮ ತರಳುಬಾಳ ಕೇಂದ್ರದಲ್ಲಿ ಮುಂದೆ ಹಮ್ಮಿಕೊಳ್ಳ ಹಮ್ಮಿಕೊಳ್ಳಲಾಗುವುದು ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಅದರಲ್ಲಿ ಭಾಗವಹಿಸಿ ನಿಮ್ಮ ಸಂತೋಷವನ್ನು ಪಡಿಬ ಆಗಲಿ ಅಂತ ಆಶಿಸಿ ಕಲಾ ಹಾಸ್ಯ ಸಾಹಿತ್ಯಗಳಿಗೆ ನಾವು ಇವ್ರಿಗೆ ಜವಾಬ್ದಾರಿ ಕೊಟ್ಬಿಟ್ಟಿದ್ವಿ ನೀವೇ ಎಲ್ಲ ಆರ್ಗನೈಸ್ ಮಾಡಬೇಕು ಅಂತ ಬಹಳ ಚೆನ್ನಾಗಿ ಆಯಿತು ಈ ನೀವು ಮತ್ತು ಗಾಬರಿ ಆಗಬೇಡ್ರಿ ನಮ್ಮ ಕೋಗಳಿ ಕೊಟ್ರೇಶ್ ಅವರು ನಿಮ್ಮನ್ನು ಎಷ್ಟು ಚೆನ್ನಾಗಿ ಸಮಾಧಿ ಮಾಡಿಬಿಟ್ರು ಅಂತಂದರೆ ಮತ್ತೆ ಅದನ್ನು ನೆನೆಸ್ಕೋಬೇಡಿ ನೀವು ಹೋಗ್ತಾ ಹೋಗ್ತಾ ಖಂಡಿತ ನೆನೆಸ್ಕೋಬೇಡಿ ನೆನೆಸ್ಕೊಂಡು ನೀವು ಜೀವಂತವಾಗಿದ್ದೀರಿ ಮತ್ತು ಮುಟ್ಟು ನೋಡ್ಕೊಂಡು ನಿಮ್ಮ ಜಿಗಟ್ಕೊಳ್ಳೋಕೆ ಹೋಗಬೇಡಿ ನಾವು ಜೀವಂತ ಅದೇವೋ ಇಲ್ಲ ಅಂತ ಹೇಳಿ ನಿಮ್ಮ ಖುಷಿ ಇದು ನಿಮ್ಮನ್ನು ಇನ್ನೂ ಹೆಚ್ಚು ಚೇತೋಹಾರಿಯಾಗಿ ನಿಮ್ಮನ್ನು ಜೀವನದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ಧೈರ್ಯವಾಗಿ ಎದುರಿಸ್ತಕ್ಕಂಥ ಶಕ್ತಿಯನ್ನು ದೇವರು ಅನುಗ್ರಹಿಸಲಿ ಅಂತ ಹೇಳಿ ಭಾಳ ಇದಾವೆ ಇಲ್ಲಿ ನಮಗೆ ತುಂಬ ಜನ ಇದ್ದಾರೆ ಅವ್ರನ್ನೆಲ್ಲ ನಮ್ಮ ಸಾಮಾಜಿಕ ಸೇವಾ ಕಾರ್ಯಗಳಲ್ಲಿ ನೆರವಾದವರು ಭಾಳ ಜನ ಇದ್ದಾರೆ ನಮ್ಮ ಇವರು ನಿವೃತ್ತ ನ್ಯಾಯಾಧೀಶರು ಬಂದಿದ್ರಲ್ಲ ಎಷ್ಟು ಅಪರೂಪದ ವ್ಯಕ್ತಿತ್ವ ಅವರು ಅದಕ್ಕೊಂದು ಸಾಕ್ಷ್ಯ ಅವರು ಸತ್ಯವೇ ನಮ್ಮ ತಾಯಿ ತಂದೆ ಅನ್ನೋದು ಇದೆಯಲ್ಲ ಅವರ ಪ್ರಾಮಾಣಿಕತೆ ಇನ್ನೊಬ್ಬರು ನಿಮಗೆ ಗೊತ್ತಿರಲಿಲ್ಲ ನಮ್ಮ ಪಕ್ಕದಲ್ಲಿ ಕೂತಿದ್ದರು ಅವರು ಅವ್ರ ಹೆಸರು ಇವರು ಶಿ ಶಿವಾನಂದ್ ಅಂತ ಹೇಳಿ ಕಮಿಷನರ್ ಅವರು ನಿವೃತ್ತ ಸುಮಾರಿಗೆ ಎಂಬತ್ತೈದು ತೊಂಬತ್ತು ವರ್ಷ ಆಗಿದೆ ಅವರು ನಮ್ಮ ಅವರು ಸ್ವತಃ ನಾವು ಮಾಡಿದ ಉದ್ದೇಶದಿಷ್ಟೇ ಇಲ್ಲಿ ಕೆಳಗೆ ಏನು ಹಾಲಿದೆಯಲ್ಲ ಅಲ್ಲಿ ಮಧು ವಿವಾಹ ಆಗುವಾಗ ಅಲ್ಲೇ ಈಗಲ್ಲ ಮೊದಲಿದ್ದದ್ದು ಅಲ್ಲಿ ಡಬ್ಲ್ಯೂ ಸಿ ವ್ಯವಸ್ಥೆ ಸರಿ ಇರಲಿಲ್ಲ ಅದನ್ನು ಅವರು ನಮ್ಮ ನಮ್ಮ ಗಮನಕ್ಕೆ ತಂದಿದ್ದರು ಹೀಗಾಗಿ ಅವರ ಸಲಹೆಯಂತೆ ನಾವು ಅಲ್ಲಿ ಹೊಸ ರೀತಿಯ ವ್ಯವಸ್ಥೆ ಮಾಡಿದ್ದೀವಿ ಅವ್ರ ಕಣ್ಣಾರೆ ನೋಡಬೇಕು ತೃಪ್ತಿ ಪಡಬೇಕು ಅನ್ನೋ ಆಸೆ ಇತ್ತು ನಾವೇ ಸ್ವತಃ ಫೋನ್ ಮಾಡಿ ಅವ್ರು ಕರೆಸ್ಕೊಂಡ್ವಿ ಅವ್ರು ನೋಡಿ ಸಂತೋಷಪಟ್ಟರು ಈಗ ಮೊದಲಿನ ಹೇಗಿತ್ತು ಇಲ್ಲಿ ತರಳಬಾಳ ಕೇಂದ್ರ ಅದಕ್ಕಿಂತ ವಿಭಿನ್ನವಾಗಿದೆ ಅಂತ ನಾವು ನಿಮಗೆ ಅನಿಸಿರ್ಬೇಕಲ್ಲ ಹಿಂದೆ ನೋಡಿರಬೇಕಲ್ಲ ಸುಮಾರು ಇಲ್ಲಿ ಬಹಳ ಬದಲಾವಣೆಗಳನ್ನು ತಂದಿದ್ದೀವಿ ನೀವು ಹೇಗೆ ಹೊಸ ಹೊಸ ಆಧುನಿಕ ಬಟ್ಟೆಗಳನ್ನು ಧರಿಸ್ತಿರೋ ಆಕರ್ಷಣೀಯವಾದ ಹಾಗೆ ಆಕರ್ಷಣೀಯವಾದ ಅಂತ ಮತ್ತು ಎಲ್ಲ ರೀತಿಯ ಸೌಲಭ್ಯಗಳು ಸಿಗ್ತಕ್ಕಂಥ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ನಾವು ಕಳೆದ ಎರಡು ವರ್ಷಗಳಿಂದ ಇಲ್ಲಿ ಯಾವ ಕಾರ್ಯಕ್ರಮ ನಡೆದಿಲ್ಲ ಕಾರಣ ರೀ ರಿನೋವೇಷನ್ ಕಾರಣಕ್ಕಾಗಿ ಇನ್ನು ಮುಂದೆ ಪ್ರತಿ ತಿಂಗಳು ತಪ್ಪದೇ ಈ ಕಾರ್ಯಕ್ರಮ ನಡೀಲಿ ಅಂತ ಒಂದು ಸಂಕಲ್ಪವನ್ನು ನಮ್ಮ ಸಂಕಲ್ಪವನ್ನು ನಮ್ಮ ತರಳಬಾಳು ಕಾರ್ಯಕಾರಿ ಸಮಿತಿ ಅದು ಅದನ್ನು ಈಡೇರಿಸಲಿಕ್ಕೆ ಕಟಿಬದ್ಧರಾಗಿದ್ದಾರೆ ಆ ಸಮಿತಿಯ ಎಲ್ಲ ಸದಸ್ಯರಿಗೂ ನಾವು ನಿಮ್ಮ ಪರವಾಗಿ ಅಭಿನಂದಿಸಿ ನೀವೆಲ್ಲ ಮುಂದಿನ ಕಾರ್ಯಕ್ರಮದಲ್ಲಿ ಇದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನೀವು ಸಂತೋಷವನ್ನು ಪಡುವಂತಾಗಲಿ ಅಂತ ಆಶಿಸಿ ನೀವೆಲ್ಲ ಸೀದಾ ಈಗ ಕೆಳಗೆ ದಾಸೋಹ ಇದೆ ಇಲ್ಲೇ ಪಕ್ಕದಲ್ಲೇ ಇದೆ ಭಾಳ ದೂರ ಇಲ್ಲ ಮತ್ತೆ ನೀವು ಖಾಲಿ ಹೊಟ್ಟೆಯಲ್ಲಿ ಹೋಗಬೇಡಿ ಎಲ್ಲ ತೃಪ್ತಿಕರವಾಗಿ ಪ್ರಸಾದ ಮಾಡಿಕೊಂಡು ಬರೀ ಪ್ರಸಾದ ಅಂದ್ಬಿಟ್ರೆ ಏನೋ ಬರೀ ಹಣ್ಣು ಏನೋ ಕೊಟ್ಟು ಕಳಿಸ್ತಾರೆ ಬಾಳೆಹಣ್ಣು ಈ ಗಾಳಿ ಹೇಗೇನೋ ಕೊಟ್ಟು ಕಳಿಸ್ತಾರೆ ಅಂತ ತಿಳ್ಕೊಬಾರದು ಅಂತ ಹೇಳಿ ಇಲ್ಲಿ ಭೋಜನ ಅಂತಲೂ ಹಾಕ್ಸಿರ್ಬೇಕೇನಲ್ಲ ಭೋಜನ ಅಂತಲೂ ಹಾಕ್ಸಿರಬೇಕು ಹೀಗಾಗಿ ನೀವೆಲ್ಲರೂ ತೃಪ್ತಿಕರವಾಗಿ ಪ್ರಸಾದ ಮಾಡಿಕೊಂಡು ಮನೆಗೆ ಸುಖವಾಗಿ ತೆರಳುವಂತೆ ಆಗ್ಲಿ ನಿಮಗೆಲ್ಲ ಒಳ್ಳೇದು ಮಾಡಲಿ ಅಂತ ಹರಿಸಿ ನಮ್ಮ ಮಾತುಗಳನ್ನು ಮುಕ್ತಾಯಗೊಳಿಸ್ತ ಆಶೀರ್ವಚನವನ್ನು ದಯಪಾಲಿಸಿದ ಪರಮಪೂಜ್ಯ ಶ್ರೀ ಜಗದ್ಗುರುಗಳವರ ಪಾದಾರವಿಂದಗಳಲ್ಲಿ ಭಕ್ತಿಪೂರ್ವಕವಾದಂತಹ ಪ್ರಣಾಮಗಳು ಈಗ ಅಹಾಸ್ಯ ದಿಗ್ಗಜರಾದಂತಹ ಶ್ರೀಯುತರು ಪರಮಪೂಜ್ಯ